ನಾಡ ಹಬ್ಬ ದಸರಾ ಮತ್ತು ದೀಪಾವಳಿ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ಬಟ್ಟೆಗಳ ಮಾರಾಟ ಹಾಗೂ ರೆಡಿಮೇಡ್ ಬಟ್ಟೆಗಳಾದ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಬ್ರ್ಯಾಂಡೆಡ್ ಶರ್ಟ್ಗಳು ಭಾರಿ ಕಡಿಮೆ ದರದಲ್ಲಿ ಸೇಲ್ ಭಾರಿ ಕಡಿಮೆ ದರದಲ್ಲಿ ಸೇಲ್ ಇನ್ನು ಶೂಟಿಂಗ್ ಶರ್ಟಿಂಗ್ ಬ್ಲ್ಯಾಂಕೆಟ್ ಟವಲ್ ಇಳಕಲ್ ಸೀರೆ ಬ್ರೆಡಲ್ ಸೀರೆ ರೇಷ್ಮೆ ಸೀರೆಗಳು ಟಿಶ್ಯೂ ಸೀರೆಗಳು ಮತ್ತು ಡ್ರೆಸ್ ಮಟೀರಿಯಲ್ಸ್ ಸೇರಿದಂತೆ ಲೆಗಿನ್ಸ್ ಚೂಡಿದಾರ ಬಟ್ಟೆಗಳಲ್ಲಿ ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ ಅಷ್ಟೇ ಅಲ್ಲ ಮನೆಗೆ ಮದುವೆಗೆ ಬೇಕಾಗುವ ತಯಾರಕರಿಂದ ನೇರವಾಗಿ ಗ್ರಾಹಕರಿಗೆ ಬಾಂಡೆ ಸಾಮಾನುಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ ಒಂದೇ ಸೂರಿನಲ್ಲಿ ಎಲ್ಲ ತರಹದ ಸಾಮಾನುಗಳು ಬಟ್ಟೆಗಳು ಸೀರೆಗಳು ದೊರೆಯುವ ಏಕೈಕ ಅಂಗಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಟ್ ಸೆವೆನ್ ನೈನ್ ಟೂ ಒನ್ ಟೂ ಸೆವೆನ್ ಒನ್ ಜೀರೋ ಏಟ್ ನೈನ್ ಸಿಕ್ಸ್ ಡಬಲ್ ಏಟ್ ಸಿಕ್ಸ್ ಡಬಲ್ ಏಟ್ ಸಿಕ್ಸ್ ನೈನ್ ಏಟ್ ಅರ್ಚಕರು ಮತ್ತು ಜಮೀನು ಮಾಲೀಕರ ನಡುವಿನ ವೈಷಮ್ಯಕ್ಕೆ ದೇವರಿಗೆ ದಿಗ್ಬಂಧನ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ವಿಚಿತ್ರ ಘಟನೆಯೊಂದು ಬೆಳಕಿಗೆ ಕಳೆದ ಹದಿನೆಂಟು ತಿಂಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬೀಗ ಹಾಕಿದ್ದು ಯಾರು ಹಲವು ತಿಂಗಳಿಂದ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿರುವ ದೇವಸ್ಥಾನದ ಬೀಗದ ಕೈ ಬೀಗದ ಕೈ ಕೇಳಲು ಹೋದ್ರೆ ಪೊಲೀಸರು ನೀಡುತ್ತಿಲ್ಲ ಯಾಕೆ ದೇವಸ್ಥಾನದ ಅಕ್ಕಪಕ್ಕದ ಜಮೀನು ಮಾಲೀಕರಿಂದ ಆರ್ಚಕನಿಗೆ ಬೆದರಿಕೆ ಆರೋಪ ಹೌದು ನಮ್ಮ ದೇವಸ್ಥಾನಕ್ಕೆ ನಿಮ್ಮ ಮುಂದಾಳತ್ವ ಬೇಡ ಅಂದಿದ್ದಕ್ಕೆ ಹದಿನೆಂಟು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಪಕ್ಕದ ಜಮೀನಿನವರಿಂದ ಬೀಗ ಜಡಿದ ಘಟನೆ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ನಡೆದಿದೆ ಕಪರಟ್ಟಿ ಗ್ರಾಮದಲ್ಲಿ ಆರ್ಚಕ ನಿಂಗಪ್ಪ ಶಿಳನವರ್ ಇವರ ಜಮೀನಿನಲ್ಲೇ ಹದಿನೆಂಟು ವರ್ಷಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ದು ದಿನಾಲೂ ಪರಸ್ಥಳಗಳಿಂದ ನೂರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದಾರೆ ಮಗಳು ತೀರಿ ಹೋಗಿದ್ದ ಕಾರಣ ಆರ್ಚಕರು ತನ್ನ ಮಗಳ ಮನೆಯಲ್ಲಿ ಇದ್ದಾಗ ದೇವಸ್ಥಾನದಲ್ಲಿದ್ದ ನಾಲ್ಕು ಜನ ಯಾರಿಗೂ ತಿಳಿಯದ ಹಾಗೆ ದೇವಸ್ಥಾನದ ಪಕ್ಕ ಇರುವ ಕೆನಾಲ್ ದಲ್ಲೇ ನಿಧಿ ಇರಬಹುದೆಂದು ಊಹಿಸಿ ಆಗಿಯೋದನ್ನ ಪಕ್ಕದ ಜನ ನೋಡಿ ಪೊಲೀಸರಿಗೆ ಕರೆ ಮಾಡಿ ಅವರ ಮೇಲೆ ಕುಲ್ಗಢಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಎಫ್ಐಆರ್ ಕೂಡ ಆಗಿದೆ ಹೇಗಿದ್ದರೂ ಮೊದಲೇ ಆರ್ಚಕರ ಜೊತೆ ವೈಷಮ್ಯ ಇಟ್ಟುಕೊಂಡಿದ್ದ ಪಕ್ಕದ ಜಮೀನಿನವರು ಇದನ್ನೇ ನೆಪ ಒಡ್ಡಿ ದೇವಸ್ಥಾನಕ್ಕೆ ಹದಿನಾರು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಬೀಗ ಚಡಿದು ಅಟ್ಟಹಾಸ ಮೆರೆದಿದ್ದಾರೆ ಅಷ್ಟೇ ಅಲ್ಲದೆ ದೇವಸ್ಥಾನ ತೆಗೆಯಬಹುದು ಆದರೆ ಆರ್ಚಕ ಮಾತ್ರ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ ಅಂತ ದಾರ್ಪ ತೋರ್ತಿದ್ದಾರೆ ಇದರಿಂದ ಆರ್ಚಕ ನಿಂಗಪ್ಪ ಶಿಳೆನವರ್ ತಮ್ಮ ಜೀವಕ್ಕೆ ಹೆದರಿ ದೇವಸ್ಥಾನಕ್ಕೆ ಹೋಗ್ತಾನೆ ಇಲ್ಲ ಸರ ನಮ್ಮ ಕಾರ್ಯ ನಮ್ಮ ಅಕ್ಕಿಗೆ ಕಿಲ್ರಿ ಕೇಳಿರಿ ಇಲ್ಲ ಟೈಮ್ದಾಗ ವಿ ಇದನ್ನು ಅಲ್ಲಿ ಬೈಲುಂಗುಲ್ದಾಗ ಬೈಲಂಗ್ಳು ತಾಲೂಕು ಮುತವಾಡದಾಗ ಕೊಟ್ಟಿದ್ರೆ ನಮ್ಮ ರೀ ಕೊಟ್ಟ ಟೈಮ್ದಾಗ ಏನಾಯ್ತು ರೀ ಅವ್ರಿಗೆ ಇಲ್ಲ ಟೈಮ್ದಾಗ ಕ್ಯಾನ್ಸರ್ ಆಗಿತ್ತು ಕ್ಯಾನ್ಸರ್ ಆದ್ಕೊಂಡು ಅವ್ರು ಹಾಸ್ಪಿಟಲ್ಗೆ ಇಟ್ಕೊಂಡು ಒಂದು ತಿಂಗಳ ತಿಂಗಳು ಇಟ್ಕೊಂಡ್ರು ಅವರು ಡೆತ್ ಆದರೆ ಡೆತ್ ಆ ಡೆತ್ ಆದ್ಕೊಂಡ್ರಿ ಮನೆಗೆ ಮಂದಿ ಮಂದಿರ ಮನೆಗೆ ಹೋಗೊಂಬರು ಮೈದಿರ ಅಂದ್ರೆ ನಾವು ಏನಾಯ್ತೀರ ಅಲ್ಲೇ ಉಳಿದಿರಿ ಒಂದು ಸ್ವಲ್ಪ ಇಲ್ಲಿ ಪೂಜೆ ಮಾಡಕ್ಕೆ ಒಂದು ನಾಲ್ಕು ಜನ ಗುಡಿಯಾಗಿದ್ದರೆ ಅವ್ರು ಆಲ್ರೆಡಿ ಫೈಲ್ ನಾವು ಇದ್ದಾಗಾದ್ರೂ ಇದ್ರೆ ಅವ್ರಿಗೆ ಅವ್ರಿಗೆ ಆರಾಮಿದ್ರಿ ಕಲ್ರಿ ಇಲ್ಲೇ ದೇವರಿಗೆ ನಡ್ಕೊಂಡು ದುರ್ಗಾ ಪರಮೇಶ್ವರಿಗೆ ನಡ್ಕೊಂಡು ಒಂದು ಸ್ವಲ್ಪ ಚಲೋ ಆಗಿ ಇಲ್ಲೇ ನಾವು ಇಲ್ಲೇ ಉಳಿದೋತಿ ಅವ್ರಿ ಆ ಟೈಮ್ದಾಗ ನಾವು ಅಲ್ಲಿ ಉಳಿದ ಟೈಮ್ದಾಗ ಗುಡಿ ಪೂಜೆ ಅದು ಮಾಡ್ಕೊತ ಹೋಗಪ್ಪ ಚೆನ್ನಾಗಿ ಒಂದು ಸ್ವಲ್ಪ ಅಂತಂಗಂತ ಹೇಳಿದ್ರಿ ಗುಡಿ ಗುಡಿ ಅದು ಪೂಜೆ ಅದು ಮಾಡ್ಕೊತೀರಪ್ಪ ಅಂತ ನಾವು ಹೇಳ್ದು ಅವ್ರು ಗುಡಿಯಾಗಿ ಪೂಜೆ ಮಾಡೋಕೆ ಇದ್ದವ್ರ ನಾಲ್ಕು ಜನ ಇದ್ರೆ ಅವ್ರು ಮೂರು ಜನ ಇದ್ರಿ ಸಾರಿ ಮೂರು ಜನ ಇದ್ರು ಮೂರು ಜನ ಏನು ಮಾಡಿರಿ ಅವರು ನಾವು ಇಲ್ಲದ ಟೈಮ್ದಾಗ ಅಲ್ಲಿ ನಮ್ಮ ಮನೆಯಾಗಿಂದ ಚಿಲ್ಕ ಮುರಿದ್ರು ನಮ್ಮ ಮನಿದು ರೀ ಮನೆ ಚಿಲ್ಕರಿದು ಮುರ್ದು ಹಾ ಹಾರಿ ಫಿಕಾಸಿ ಏನೇನು ತೊಗೊಂಡು ಎದ್ನ ನಮ್ಮ ಮನೆ ಬಾಜುಕ ಒಂದು ರೀ ದೇವ್ರ ಗುಡಿ ಬಾಜು ಆ ಹಳದೊಳಗ್ರೆ ರೀ ಒಂದು ಎರಡು ಮೂರು ಫುಟ್ ರೀ ಎರಡರಿಂದ ಮೂರು ಪುಟ್ ಹಟ್ಟಿದ್ದಾರೆ ಹಟ್ಟಿದ ನಮ್ಮ ಪಕ್ಕದ ಅವ್ರು ಏನು ರೀ ಅವ್ರು ಹೊರಗಡೆ ಹೋದ ಟೈಮ್ದಾಗ ಅಲ್ಲೇ ನೋಡಿದಾರವ್ರು ನೋಡಿದವ್ರು ಏನು ನೋಡಿರಿ ಯಾರ ಏನಂತ ಅವ್ರು ಎದ್ದು ಬಂದಾರೆ ಎದ್ದು ಬಂದ್ರು ಹುಡುಕ್ರ ಇವರು ಅಲ್ಲೇ ಸಾಮಾನುಗಳು ಬಿಟ್ಟ ಅವ್ರನ್ನ ಇವರು ಗುಡಿಯಾಗ ಬಂದು ಬಿಟ್ಟಾರೆ ನಾವು ಅಲ್ಲಿರುತ್ತೆ ನಮಗೆ ಫೋನ್ ಮಾಡಿದಾರೆ ಪಕ್ಕದ ಮನೆಯವ್ರು ಏನೇನಪ್ಪ ಮತ್ತು ಇಲ್ಲಿ ಹಿಂಗ ಹಿಂಗೆ ಹಡ್ಡಾ ಹಳ್ದಾಗ ಹಳದಾಗ ಬಂದ ಹಿಂಗೆ ಹಿಂಗೆ ತಂದ್ರ ಅವ್ರು ಹಡ್ಡಕೈತಾರು ನಾವೇನಂದ್ರಿ ಇಲ್ಲ ರೀ ಸರ ಮತ್ತು ಅವ್ರ್ಯಾಕೆ ಹಡ್ತಾರ ರೀ ಅತ್ನಾ ಅವ್ರ ಅವ್ರಿಗೆ ಫೋನ್ ಕೊಡ್ರಿ ಅಂದರು ಫೋನ್ ಕೊಡ್ರಿ ಕೂ ಫೋನ್ ಕೊಟ್ಟರು ನಾವೇನು ಹಡ್ಡಿಲ್ಲ ಏನು ಮಾಡಿಲ್ಲ ನಮ್ಮ ಅಕೊಂದು ನನಗೇನು ಗೊತ್ತಿಲ್ಲ ಆಕೆ ಅದಕ್ಕೆ ಏನು ಸಂಬಂಧ ಇಲ್ಲ ಅಂತಕ್ಕಂಥ ಹೇಳಿ ಈಗ ಹಡ್ಡಿದ್ರೆ ಹೇಳ್ರಿ ಅದ್ನ ತಕ್ಕಂಥ ನಾವು ಹೇಳಿದ್ವು ಹಡ್ಡಿದ್ರೆ ಹೇಳಿರಿಂದ ಕೂ ನಾವು ಹಡ್ಡಿಲ್ಲ ಅಂದ್ರೆ ಹಡ್ಡಿಲ್ಲ ಅಂದಕ್ಕನ ಯಾರು ಹಡ್ಡ್ಯಾರು ಅಂತಕ್ಕಂಥ ಮುಂಜಾನೆ ವಿಚಾರ ಗೊತ್ತಾಗ್ಕೈತೆ ನನ್ನ ತೆಗು ಬೈಕ್ ಇಲ್ಲ ನಾನು ಬೈಕ್ ಏನೈತಿಲ್ಲ ಫೋಟೋಗ್ರಾಫರ್ ಹೋದ ನಾನು ಮುಂಜಾನೆ ಬರ್ತು ಬೆಳಗ್ಗೆ ಅಂತ ಹೇಳಿದ್ನ ನಾನು ಮುಂಜಾನೆ ಬರ್ತು ಬೆಳಗ್ಗೆ ತೆಗೆದ್ಕೊಂಡು ಮುಂಜಾನೆ ಮಠ ಆಯ್ತು ಬಾರ್ಪಂಗ್ರಂದ್ರು ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಹನ್ನೆರಡು ಗಂಟೆ ಸುಮಾರು ನೈಟ ಈಗ ಸದ್ಯ ಅಂದ್ರೆ ಬೈಕ್ ಇಲ್ಲಪ್ಪ ನನ್ನ ಕಡೆ ಬರಕ್ ಅಂತೀರ ಆ ನಂತರ ಸ್ಟೇಷನ್ಗೆ ಕಾಲ್ ಮಾಡ್ಯಾರ ಅವ್ರ ಮನೆ ಪಕ್ಕದ ಸ್ಟೇಷನ್ ರೀ ಕುಲ್ಗುಟ್ಟು ಸ್ಟೇಷನ್ಗೆ ರೀ ಗೋಗಾ ತಾಲೂಕು ಕುಲ್ಗುಟ್ಟು ಕ ಫೋನ್ ಮಾಡ್ಯಾರ ಫೋನ್ ಮಾಡಿದ್ಕೊಂಡು ಸ್ಟೇಷನ್ದವ್ರು ಬಂದಾರೆ ಸ್ಟೇಷನ್ದವ್ರು ಬಂದವ್ರನ್ನ ಏನು ಎನ್ಕವರ್ ಮಾಡ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲರಿ ನನಗೆ ಮಾತಾಡಿದವ್ರನ್ನ ಆ ಥರ ಗ ಮಣಿ ಇದನ್ನು ಗುಡಿ ಚಾವೇರಿ ಗುಡಿ ಚಾವೇನ ಟೇಷನ್ದವ್ರು ಹಾಕ್ಯಾರ ಗೊತ್ತಿಲ್ಲ ರೀ ಅವ್ರು ಹಾಕ್ಯಾರ ಗೊತ್ತಿಲ್ಲ ರೀ ಚಾವೆ ಮಾತ್ರ ಐತೆ ಅಂತ ಹೇಳ್ತಾರೆ ರೀ ನಾವಂತೆ ಅವ್ನ ಕೇಳಿದ್ರೆ ನಾವು ಹಾಕಿಲ್ಲ ಅಂತಾರೆ ಸ್ಟೇಷನ್ದಾಗೂ ಪೊಲೀಸರಾದ್ರೂ ನಾವ್ ಹಾಕಿ ಹಾಕೊಂಡ್ರಿ ಗುಡಿ ಚಾವೆ ಇಲ್ಲಿ ಹಾಕ್ತಾರಂತ ಕೇಳ್ತಾರೆ ಕೇಳ್ತಾರ್ರಿ ಹಾಂ ಆ ವಿಚಾರ ಇಟ್ಕೊಂಡು ಏನತಿರಲಿಲ್ಲ ನಾವು ಇಲ್ಲಿ ಟೇಷನ್ಗೆ ಬಂದ್ರೆ ಇಂತ ದೇವಸ್ಥಾನದ ಬೀಗ ಕುಲ್ಗೋಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಆರ್ಚಕರು ಮತ್ತು ಕೆಲ ಹಿರಿಯರು ಬೀಗದ ಕೈ ಕೇಳಲು ಹೋದ್ರೆ ಅವರಿಂದ ಯಾವುದೇ ತರಹ ಸ್ಪಂದನೆ ಸಿಗುತ್ತಿಲ್ಲ ಅಂತ ಆರ್ಚಕರ ಮಗ ತಮ್ಮ ಆಳಲು ತೋಡಿಕೊಂಡಿದ್ದಾರೆ ಹಂಗೆ ಹಾಂಗ್ ಹಿಂಗೆ ಹಿಂಗ್ ಮಾಡ್ತಾರ ಅದೇನಾರ ಆರೋಪ ಲೀಗಲ್ ಆಗಿ ಅಂತ ಪ್ರೂಫ್ ಮಾಡಿದ್ರೆ ಏನು ಶಿಕ್ಷೆ ಕೊಡ್ತಾರೆ ಅದಕ್ಕೆ ನಾವು ಪೋಲ್ ಟೇಷನ್ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಈಗ ನಾವು ಎರಡು ವರ್ಷ ತರಬಾರಕ್ರಿ ಸರಾಸರಿ ಎರಡು ವರ್ಷ ಐತ್ರಿ ಹದಿನೆಂಟರಿಂದ್ರೆ ಇಪ್ಪತ್ತು ತಿಂಗಳಾರ ಆಗಿರ್ಬೇಕು ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಲ ಬಂದರು ಹಿರಿಯಾರ ಬಂತು ಎಲ್ಲ ಬಂತು ಎಲ್ಲರೂ ಬಂದು ಒಗಿದ್ ರೀ ಅದಕ್ಕೇನು ಪೋಲ್ ಟೇಷನ್ದಾಗೋದ್ರ ಸ್ಪಂದಿಸ್ಬಾರ ನಮಗೆ ರೀ ಅಲ್ಲಿ ಹೋಗು ಇಲ್ಲಿ ಹೋಗು ಆ ಹಿರಿಯಾರನ್ನು ಕರ್ಕೊಂಬಾರ ಹಿರಿಯ ಕರ್ಕೊಂಡು ಆ ಹಿರಿಯಾರನ್ನು ಕರ್ಕೊಂಡ್ಬರಕ್ಕೆ ಹೋದಕ್ಕೂ ಅವ್ರಂತಾರು ನೀವು ಒಟ್ಟು ಏನಂತರಲ್ಲ ಗುಡಿ ಕೀಲಿ ತೆಗೆದುಕ್ರಿ ಆದ್ರೆ ನೀವು ಅಲ್ಲಿ ಹಾಯಂಗಲ್ಲ ಇಲ್ಲಿ ಹಾಯ ಅಂತಾರೆ ಮತ್ತಿನ್ನ ಕಾಲಿನ ಇಟ್ಕೊಂಡು ಇಟ್ಕೊತು ನೋಡಿರಿ ನಾವು ನಿಮ್ಮ ಹೆಸರು ಅರ್ಚಕರಿಗೆ ಅರ್ಚಕರಿಗೆ ನಾನು ಮಗ ಆಗ್ಬೇಕ್ರಿ ಕಿರಣ್ ಸೀಳನ್ ಅವ್ರ ತೇಳ್ರಿ ನನ್ನ ಹೆಸರ ಇನ್ನು ದೇವಸ್ಥಾನಕ್ಕೆ ಬೀಗ ಹಾಕಿದವರನ್ನ ಕೇಳಿದ್ರೆ ಜಮೀನು ಅವರದು ದೇವಸ್ಥಾನ ಅವರದು ನಾವು ಬೀಗ ಹಾಕಿಲ್ಲ ಕುಲ್ಗೋಡ್ ಪಿ ಎಸ್ ಐ ಹಾಕಿದ್ದಾರೆ ನಾವು ಬೀಗನೇ ಹಾಕಿಲ್ಲ ಅಂದಾಗ ನಾವೇಕೆ ಪೊಲೀಸ್ ಸ್ಟೇಷನ್ ಗೆ ಬರಬೇಕು ಎನ್ನುತ್ತಿದ್ದಾರೆ ಪಕ್ಕದ ಜಮೀನಿನ ಮಾಲೀಕರು ಹೀಗಿರುವಾಗ ಕುಲ್ಗೋಡ್ ಪೊಲೀಸರು ಯಾಕೆ ದೇವಸ್ಥಾನದ ಬೀಗ ಕೊಡುತ್ತಿಲ್ಲ ಎಂಬುದು ಸಂಶಯಕ್ಕೆ ಎಡೆ ಕೊಟ್ಟಿದೆ ಈ ಪ್ರಕರಣ ಮುಂದೆ ಯಾವ ಹಂತಕ್ಕೆ ಹೋಗುತ್ತದೆ ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾಯ್ದು ನೋಡಬೇಕಿದೆ ಬ್ಯೂರೋ ರಿಪೋರ್ಟ್ ಫಾಸ್ಟ್ ನೈನ್ ನ್ಯೂಸ್ ಗೋಕಾಕ್